ನಮಸ್ಕಾರ, welcome to YOYO T V Kannada. ಪಾಕ್ನ ಸೊಕ್ಕು ಇಳಿಸಲು ಭಾರತ ಈಗ ಒಂದಾದರ ಮೇಲೆ ಒಂದು ಹೊಡೆತವನ್ನ ಕೊಡಲು ಸಿದ್ಧವಾಗ್ತಿದೆ. ಗಡಿಯಲ್ಲಿ ಸೈನಿಕರು ಗರ್ಜನೆ ಮಾಡ್ತಿದ್ರೆ ಇತ್ತ ಭಾರತದಿಂದ ಸಾಗುತ್ತಿದ್ದ ರಫ್ತುಗಳು ಈಗ ಒಂದೊಂದಾಗಿ ನಿಲ್ಲುತ್ತಿವೆ. ಇದರಿಂದಾಗಿ ಪಾಕ್ ಸುಸ್ತು ಹೊಡೆಯೋದಂತೂ ಪಕ್ಕ ಎನ್ನಲಾಗ್ತಿದೆ. ಕಳೆದ ಏಪ್ರಿಲ್ನಲ್ಲಿ ನಡೆದ ಉಗ್ರ ದಾಳಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಹೀಗಾಗಿ ಕೇಂದ್ರ ಸರ್ಕಾರವು ಕೆಲವು ಷರತ್ತುಗಳ ಮೇಲೆ ಭಾರತದ ಭದ್ರತೆಗೆ ಮುಂದಾಗಿದೆ. ಹೀಗಾಗಿ ಈಗ ಪಾಕ್ಗೆ ರವಾನೆಯಾಗುತ್ತಿದ್ದ ವಸ್ತುಗಳ ಮೇಲೆ ನಿಗಾ ವಹಿಸಲಾಗಿದೆಯಂತೆ. ಸರಳವಾಗಿ ಸಾಗುತ್ತಿದ್ದ ರಫ್ತುಗಳಿಗೆ ಈಗ ಬ್ರೇಕ್ ನೀಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಹಾಗಾದ್ರೆ ಯಾವೆಲ್ಲ ರಫ್ತುಗಳು ಈಗ ಬಂದ್ ಆಗಲಿವೆ ಹಾಗೂ ಇದರ ಪರಿಣಾಮ ಪಾಕಿಸ್ತಾನದಲ್ಲಿ ಹೇಗೆ ಇರುತ್ತದೆ ಎಂಬುದನ್ನ ಈ ವರದಿಯಲ್ಲಿ ತಿಳಿಯೋಣ ಬನ್ನಿ. ಹೌದು, ಏಕಾಏಕಿ ಭಾರತದ ಅಮಾಯಕರನ್ನ ಬಲಿ ತೆಗೆದುಕೊಂಡ ಪಾಕ್ಗೆ ಈಗ ಬುದ್ಧಿ ಹೇಳುವ ಟೈಮ್ ಬಂದೇ ಬಿಟ್ಟಿದೆ. ಪಾಕ್ ಹಾಗೂ ಭಾರತ ನಡುವಿನ ಸಂಬಂಧ ಹಳಿಸದಂತೆ ಆಗಿದೆ. ಹೀಗಾಗಿ ವ್ಯಾಪಾರ ಒಪ್ಪಂದ ರದ್ದು ಮಾಡಲು ಸರ್ಕಾರ ನಿರ್ಧಾರ ಮಾಡಲಾಗಿದೆ. ಈ ಕಾರಣ ಭಾರತದಿಂದ ಶೇಕಡ ನಲವತ್ತರಷ್ಟು ಕಚ್ಚಾ ವಸ್ತು ಆಮದು ಮಾಡಿಕೊಳ್ಳುತ್ತಿದ್ದ ಪಾಕಿಸ್ತಾನದ ಫಾರ್ಮಾಸ್ಯೂಟಿಕಲ್ ವಲಯ ಸಂಕಷ್ಟಕ್ಕೆ ಸಿಲುಕಿದೆ. ಫಾರ್ಮಾಸ್ಯೂಟಿಕಲ್ ಕಂಪನಿಗಳಿಗೆ ಶೇಕಡ ಮೂವತ್ತರಿಂದ ನಲವತ್ತರಷ್ಟು ಕಚ್ಚಾ ವಸ್ತುಗಳ ಅಭಾವ ಎದುರಾಗಿದೆ. ರೇಬಿಸ್ ನಿರೋಧಕ ಲಸಿಕೆ, ಹಾವು ಕಡಿತ ಔಷಧ, ಕ್ಯಾನ್ಸರ್ ಚಿಕಿತ್ಸಕ ಔಷಧಗಳು, ಆಂಟಿಬಯೋಟಿಕ್, ಪ್ರಮುಖ ಜೀವರಕ್ಷಕ ಔಷಧಗಳು ಭಾರತದಿಂದ ಪಾಕ್ಗೆ ರಫ್ತು ಆಗುತ್ತಿದ್ದವು. ಆದ್ರೆ ಈಗ ಇವೆಲ್ಲದರ ರಫ್ತು ಈಗ ನಿಂತು ಹೋಗಿದೆ. ಅಲ್ಲದೆ ಶೇಕಡ ಮೂವತ್ತರಷ್ಟು ಸರ್ಜಿಕಲ್ ಸಲಕರಣೆಗಳು ಭಾರತದಿಂದ ಹೋಗುತ್ತವೆ. ಹಾಗೆಯೇ ಶೇಕಡ ಹನ್ನೆರಡರಷ್ಟು ಲೂಬ್ರಿಕೆಂಟ್ ಆಯಿಲ್ ಭಾರತೀಯ ಕಂಪನಿಗಳಿಂದ ಸಿಗುತ್ತಿತ್ತು. ಆದ್ರೆ ಭಾರತದಿಂದ ಪಾಕಿಸ್ತಾನಕ್ಕೆ ಸೋಯಾಬೀನ್, ತರಕಾರಿಗಳು, ಕೆಂಪು ಮೆಣಸಿನಕಾಯಿ, ಪ್ಲಾಸ್ಟಿಕ್ ಸಂಬಂಧಿತ ಉತ್ಪಾದನೆ ರಫ್ತು ಆಗುತ್ತಿತ್ತು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಹತ್ತಿ, ಕೀಟನಾಶಕ, ರಸಗೊಬ್ಬರ ಇತ್ಯಾದಿಗಳು ಪಾಕಿಸ್ತಾನವು ಭಾರತದಿಂದ ಆಮದು ಮಾಡಿಕೊಳ್ಳುತ್ತದೆ. ಅಲ್ಲದೆ ಸಿಂಧೂ ಜಲ ಒಪ್ಪಂದವನ್ನ ಭಾರತ ಇದೀಗ ರದ್ದುಗೊಳಿಸಿರುವುದು ಪಾಕಿಸ್ತಾನಕ್ಕೆ ಇಕ್ಕಟ್ಟು ಸೃಷ್ಟಿ ಮಾಡಿದೆ. ಸಿಂಧು ಮತ್ತು ಚೀನಾಬ ನದಿಗಳ ಮೇಲೆ ಪಾಕಿಸ್ತಾನ ಬಹಳಷ್ಟು ಅವಲಂಬಿತವಾಗಿದೆ. ಹೆಚ್ಚಿನ ಕೃಷಿ ಚಟುವಟಿಕೆಗಳಿಗೆ ಈ ನೀರೇ ಪ್ರಧಾನ ಮೂಲವಾಗಿದೆ. ಇನ್ನು ಅದರಂತೆ ಒಣಗಿದ ಹಣ್ಣುಗಳು, ಡ್ರೈ ಫ್ರೂಟ್ಸ್, ಖರ್ಜೂರ, ಜಿಪ್ಸಮ್, ಸಿಮೆಂಟ್, ಗಾಜು, ರಾಕ್ ಸಾಲ್ಟ್, ಔಷಧೀಯ ಸಸ್ಯಗಳು ಪಾಕಿಸ್ತಾನದಿಂದ ಭಾರತಕ್ಕೆ ಸರಬರಾಜಾಗುತ್ತವೆ. ಇವುಗಳು ನಿಲ್ಲುವುದರಿಂದ ಪಾಕಿಸ್ತಾನದ ಸ್ಥಳೀಯ ಉದ್ಯಮಗಳು ಸಂಕಷ್ಟಕ್ಕೆ ಸಿಲುಕಬಹುದು ಎನ್ನಲಾಗ್ತಿದೆ. ಒಟ್ಟಾರೆ ಈ ಮೂಲಕ ಭಾರತದ ಕ್ರಮದಿಂದ ಆತಂಕಗೊಂಡಿರುವ ಪಾಕಿಸ್ತಾನ ಸರ್ಕಾರವು ನೆರೆಯ ಚೀನಾ, ರಷ್ಯಾ, ಯುರೋಪ್ ರಾಷ್ಟ್ರಗಳಿಂದ ಕಚ್ಚಾ ವಸ್ತು ಆಮದು ಮಾಡಿಕೊಳ್ಳುವ ಚಿಂತನೆ ನಡೆಸಿದೆ ಎನ್ನಲಾಗ್ತಿದೆ. ಔಷಧ ಉತ್ಪಾದನೆ ವ್ಯವಸ್ಥೆ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗದಂತೆ ತಡೆಯಲು ಪರ್ಯಾಯ ಕ್ರಮಕ್ಕೆ ಪಾಕಿಸ್ತಾನದ ಔಷಧ ನಿಯಂತ್ರಣ ಪ್ರಾಧಿಕಾರ ಇದೀಗ ಮುಂದಾಗಿದೆ ಎಂಬ ಮಾಹಿತಿ ಬಂದಿದೆ. ಒಂದು ತಪ್ಪಿನಿಂದ ಈಗ ಇಡೀ ಪಾಕಿಸ್ತಾನ ವಿನಾಶಕ್ಕೆ ನಾಂದಿ ಆಯಿತು ಎನ್ನಬಹುದು. ಈಗಾಗಲೇ ಬಡತನವನ್ನ ಎದುರಿಸುತ್ತಿರುವ ಪಾಕಿಸ್ತಾನವು ಈ ಹೊಸ ಸಮಸ್ಯೆಯನ್ನ ಹೇಗೆ ಎದುರಿಸಲಿದೆ? ವಾಸ್ತವವಾಗಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ವ್ಯಾಪಾರದ ಅಂತ್ಯದಿಂದಾಗಿ ಪಾಕಿಸ್ತಾನವು ಆರ್ಥಿಕ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ದೊಡ್ಡ ಹಿನ್ನಡೆಯನ್ನೇ ಎದುರಿಸಲಿದೆ. ಪಾಕಿಸ್ತಾನದ ಜನರು ತಲೆನೋವಿನಿಂದ ಸಾಯುತ್ತಿದ್ರು ಕೂಡ ಒಂದೇ ಒಂದು ಸ್ಯಾರಿಡಾನ್ ಮಾತ್ರೆ ಕೂಡ ಅವರಿಗೆ ಸಿಗುವುದು ಇನ್ನು ಮುಂದೆ ಕಷ್ಟವಾಗಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.